ಸೌದಿಯಲ್ಲಿ ಕೆಲಸದ ದಿನಗಳು ಶುರುವಾದವು. ಹೊಸ ಜನ, ಹೊಸ ಆಫೀಸರ್ಸು, ಹೊಸ ಲೇಬರ್ಸು. ಲೇಬರ್ಸ್ ಎಲ್ಲ ಪ್ಯಾಲೆಸ್ಟೀನ್ ಲೇಬರ್ಸ್, ಮಿಸ್ರಿ ಇಂಜಿನಿಯರ್ಸ್, ಯಮನಿ. ನಿಮ್ಗೆ ಹೋದ್ಸಲ ಹೇಳ್ದಂಗೆ ಯಮನಿ, ಪ್ಯಾಲೆಸ್ಟೀನಿ, ಮಿಸ್ರಿ, ಉಳಿದಂತೆ ಪಾಕಿಸ್ತಾನಿ, ಶ್ರೀಲಂಕಾ, ಫಿಲಿಪೀನಿ, ಥೈಲ್ಯಾಂಡ್ ಅವರೆಲ್ಲರೂ ಇದ್ದರು. ಆಯಿತಾ? ಇಲ್ಲಿ ಯಾವುದೇ ಆಫೀಸರ್ಗಳು ಸಹ ಇಂಗ್ಲೀಷ್ ಮಾತಾಡ್ತಾ ಇರಲಿಲ್ಲ. ಅವರು ನಮ್ಮನ್ನು ಅರಬಿಕ್ ಕಲಿಯೋಕ್ಕೆ ಫೋರ್ಸ್ ಮಾಡ್ತಾಯಿದ್ರು. ಸ್ಟೋರ್ಸ್ಗೇನೋ ಹೋಗ್ಬೇಕು, ನಾನು ಒಂದ್ಸಲಿ ಬೇಕಾಗಿತ್ತು ಟೈಲ್ಸು ಏನೋ ಬೇಕಾಗಿತ್ತು, ಸ್ಟೋರ್ಸ್ಗೆ ಹೋಗಿ ಟೈಲ್ಸ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಅವನು ತಾನು ಓದ್ತಿದ್ದನ್ನು ತಲೆನೂ ಎತ್ತಿ ನೋಡಲಿಲ್ಲ. ಅರಬಿಕ್ ಪ್ಲೀಸ್ ಅಂದ ಅವನು. ಅರಬಿಕಲ್ಲಿ ಹೇಳುವಂದ ಅವನು. ನಾನು ವಾಪಸ್ ಬಂದೆ, ಅದನ್ನು ಅರಬಿಕಲ್ಲಿ ಇಂಗ್ಲೀಷಲ್ಲಿ ಕೇಳಿ ಅರಬಿಕಲ್ಲಿ ಬರ್ಕೊಂಡು ಹೋಗಿ ಅವನ ಹತ್ರ ಹೇಳಿ ಇಸ್ಕೊಂಬಂದೆ. ನನ್ನನ್ನು ಫೋರ್ಸ್ ಮಾಡಿ ಅರಬಿಕ್ ಕಲಿಸಿದ್ರು. ಅಲ್ಲಿ ಸ್ಲ್ಯಾಂಗು ಬೇರೆ ಬೇರೆ. ಅಲ್ಲಿ ನಾನು ಏನು ಹೇಳಿದ್ದೆ ಬಹರೇನಲ್ಲಿ, ಏನೋ ಕೀಫಾಲಕ್ ಅಂದರೆ ಝೇನ್ ಅಂತ ಕರಿತಿದ್ರಲ್ವ, ಇಲ್ಲಿ ಕೀಫಾಲಕ್ ಅಂದರೆ ತಮಾಮ್ ಅನ್ನೋರು. ತಮಾಮ್ ಅಂದರು ಚೆನ್ನಾಗಿದ್ದೀನಿ ಅಂತಾನೆ. ತಮಾಮ್ ಅನ್ನೋರು. ಪ್ರತಿಯೊಂದಕ್ಕೂ ದೇವರ ಹೆಸರನ್ನು ಸೇರಿಸಿ ಹೇಳೋದು ಈ ಅರಬಿಗಳ ಅಭ್ಯಾಸ. ನಾವು ಸಾಮಾನ್ಯವಾಗಿ ಹೇಗಿದೆಯಾ ಅಂತ ಕೇಳಿದ್ರೆ ಚೆನ್ನಾಗಿದ್ದೀವಿ ಅಂತೀವಿ ಅಲ್ವಾ? ಹೇಗಿದೆಯಾ ಅಮ್ಮ ಧರ್ಮಿ? ಹಾಂ ಚೆನ್ನಾಗಿದೆ ಅಮ್ಮ, ಆರಾಮಾಗಿದ್ದೀನಿ, ನೀ ಹೆಂಗಿದ್ಯಾ? ಸೊ ಇದು ಅವ್ರು ಹಂಗಲ್ಲ. ಹೇಗಿದ್ದೀರಾ ಅಂತ ಕೇಳಿದ್ರೆ ದೇವ್ರ ದಯೆ ಅಂತಾರೆ. By the grace of God I am fine. ಎಲ್ಲದಕ್ಕೂ by the grace of God, by the grace of God, ಪ್ರತಿಯೊಂದಕ್ಕೂ. ನಾನು ಅಲ್ಲಿಂದ ಬಂದಮೇಲೆ ಈಗ ನಾನು ಯಾರನ್ನೇ ನೀವು ಬಹುಶಃ ಕೆಲವರಾರು ನಾನು ಕೇಳಿರ್ತೀರಿ, ಫೋನಲ್ಲಿ ಮಾತಾಡಿರ್ತೀರಿ. ನಾನು ಯಾರೇ ನನ್ನನ್ನು ಹೆಂಗಿದೆಯಾ ಧರ್ಮಿ ಅಂದರೆ ದೇವ್ರ ದಯೆ, ದೇವ್ರ ದಯೆ ಅಂತಾನೆ. ಅಲ್ಲಿಂದ ಕಲ್ತ್ಕೊಂಬಂದಿರೋದು ಇದು ನಾನು ಒಳ್ಳೆ ಗುಣಗಳನ್ನು. <laughs> ಹಿಂಗೆ ನಡೀತಿದ್ದಾಗ ಮೊದಲನೇ ತಿಂಗಳ ಸಂಬಳ ಬಂತು. ಎಂದಿನಂತೆ ಅದನ್ನೇ ಎಕ್ಸ್ಚೇಂಜಲ್ಲಿ ಇಲ್ಲಿ ಮನೆಗಳಿಗೆ ಕಳ್ಸೋಕ್ಕೆ ಬಂದೆ. ಇಲ್ಲಿ ಮನೆ ಕಳ್ಸೋದಕ್ಕೆ 1ನೇ ತಾರೀಕಿಂದ 10ನೇ ತಾರೀಕು ಬ್ಯಾಂಕಲ್ಲಿ ವಿಪರೀತ ರಶ್ಶು. ಅಲ್ಲಿ ಬ್ಯಾಂಕ್ಗಳು ರಾತ್ರಿ 10 ಗಂಟೆ ತನಕ ಕೆಲಸ ಮಾಡ್ತವೆ. ಎಸ್, 11 ಗಂಟೆ ತನಕ ಕೆಲಸ ಮಾಡ್ತವೆ, 10-11 ಗಂಟೆ ತನಕ ಎಲ್ಲ ಬ್ಯಾಂಕ್ಗಳು ಎಲ್ಲ ಊರಲ್ಲೂ. Saudi, Bahrain, Muscat, wherever you go. ನಾವೆಲ್ಲ ಕೆಲಸ ಮುಗಿಸ್ಕೊಂಬಂದು ಬ್ಯಾಂಕ್ಗೆ ಹೋಗಿ ಬ್ಯಾಂಕ್ ಕೆಲಸ ಮಾಡ್ಬೋದು ರೀ. ಇದು ಇನ್ನೊಂದು ವಿಶೇಷ ಅನ್ಸಲ್ಲ ನಿಮಗೆ? ಅಫ್ಕೋರ್ಸ್ ವಿಶೇಷ. ಇಲ್ಲಿ 4:30 ಅಂದರೆ 4:25 ಢಣ್ ಢಣ ಢಣ್ ಇಲ್ಲಿ. ಅಲ್ಲಿ ರಾತ್ರಿ 11 ಗಂಟೆ ತನಕ ಬ್ಯಾಂಕು. ನಾವು ಬ್ಯಾಂಕಿಗೆ ಹೋಗ್ತೀವಿ ಅಂತ ಏನು ರಜಾ ಗಿಜಾ ತಗೊಳ್ಳೋ ಇದು ಸೀನೇ ಇಲ್ಲ ಅಲ್ಲಿ. ಬ್ಯಾಂಕ್ 11 ಗಂಟೆ ತನಕ ತೆಗ್ದಿರುತ್ತೆ, ಹೋಗಪ್ಪ ನೀನು.
ನಾನು ಒಂದಿನ ಸಂಬಳ ಬಂದ ದಿನ ತಗೊಂಡೆ, ಬ್ಯಾಂಕಿನ ಡ್ರಾ ಮಾಡ್ಕೊಂಡು ಇಲ್ಲಿ ಹೋದೆ. ದೊಡ್ಡ ಕ್ಯೂ, ಊರಿಗೆ ಕಳಿಸೋರು. ನಾನು ಕ್ಯೂ ಅಲ್ಲಿ ನಿಂತ್ಕೊಂಡೆ, ನನ್ನ ಹಿಂದೆ ಇನ್ನೊಂದಷ್ಟು ಜನ ಬಾಲ ಕೊಟ್ಟೆ. ಎಷ್ಟೋ ದುಡ್ಡು ಇಟ್ಕೊಂಡು ಆ ಚಿಲ್ಡ್ರನ್ ವಾಪಸ್ ಕೊಟ್ಬಿಡ್ತಾರೆ, ಅದನ್ನು ಎಕ್ಸ್ಚೇಂಜ್ ಮಾಡಿ ಕಳ್ಸೋಕ್ಕಾಗಲ್ಲ ಅವ್ರಿಗೆ. ಸೌದಿ ರಿಯಾಲ್ಸ್, ಸೌದಿಯ ಕರೆನ್ಸಿ ರಿಯಾಲ್ಸ್, ಆ ರಿಯಾಲ್ಸಿಂದ ಇಂಡಿಯನ್ ರುಪೀಸ್ ಎಕ್ಸ್ಚೇಂಜ್ ಮಾಡಿದಾಗ ಉಳಿಯೋ ಚಿಲ್ಡ್ರನ್ ವಾಪಸ್ ಕೊಟ್ಬಿಡ್ತಾರೆ. ಆ ಚಿಲ್ಡ್ರನ್ನೇ 3,000 ರೂಪಾಯಿ ಅಷ್ಟಿತ್ತು. ಆ ಕಾಲಕ್ಕೆ 3,000 ರೂಪಾಯಿ ದೊಡ್ಡ ಅಮೌಂಟ್ ನನಗೆ. ಹೆಚ್ಚು ಕಡಿಮೆ ಒಂದು 15 ದಿನ ನನ್ನ ಊಟದ ಖರ್ಚೆ ಕಳೆದೋಗ್ತಿತ್ತು, ಒಂದು ತಿಂಗಳು ಖರ್ಚೆ ಕಳೆದೋಗ್ತಿತ್ತು ನನಗೆ ಅನ್ನೋದು ಲೆಕ್ಕ ಆವಾಗ. ಅವನು ನಾ ಕೊಟ್ಟಿದ್ದೀನಿ ಅಂತ, ನಾನು ಕೊಟ್ಟಿಲ್ಲ ಅಂತ. ಅವನು ಅರ್ಬಿ, ನಾನು ಅವನ ಹತ್ರ ವಾದ ಮಾಡೋಂಗಿಲ್ಲ. ನಾನು ಕೊಟ್ಟಿದ್ದೀನಿ ಅಂತಾನೆ, ನಾನು ಇಲ್ಲ ಬಾಸ್ ನೀನು ಕೊಟ್ಟಿಲ್ಲ ಅಂತಾನೆ. ಅವನು ಎರಡು ಸಲ ಹಿಂಗಾದ್ಮೇಲೆ ಅವನೊಂದು ಕೆಲಸ ಮಾಡು, ಸೈಡಿಗೆ ಬಾ ಅಂದ. ಸೈಡಿಗೆ ನಿಂತ್ಕಡೆ ಮುಂದೆ ಕೊಡ್ತಾ ಹಂಗೆ ಇನ್ನೊಬ್ರದ್ದು ಎಕ್ಸ್ಚೇಂಜ್ ಮಾಡ್ತಾ ಇದ್ದ. ನೀನೊಂದು ಕೆಲಸ ಮಾಡಿ, ರಾತ್ರಿ 11 ಗಂಟೆಗೆ ಬಾ, ವ್ಯವಹಾರ ಎಲ್ಲ ಮುಗ್ದಿರುತ್ತೆ ಕ್ಯಾಶ್ ಟ್ರಾನ್ಸಾಕ್ಷನ್ನು, ಆಗ ನೋಡ್ಬಿಟ್ಟು ಹೇಳ್ತೀನಿ ಇಂದ. ಹೋಯ್ತಾರಪ್ಪ ನನ್ನ ದುಡ್ಡು, ನಾನು ಇರೋ ಬರೋ ದುಡ್ಡೆಲ್ಲ ಅಲ್ಲಿ ಕಳಿಸ್ಬಿಟ್ಟಿದ್ದೀನಿ ಮನೆಗೆ. ಅಲ್ಲೊಂದು 3,000, ಮೂರು ಚಿಲ್ಲರೆ 4,000 ರೂಪಾಯಿ ಅನ್ಕೊಂಡ್ರೆ ಅದಿಟ್ಕೊಂಡು ಊಟ ತಿಂಡಿ ಜೀವನ ಮಾಡಕ್ಕೆ ನೋಡ್ತಾ ಇದ್ದೀನಿ. ಊಟ ಆಯ್ತಲ್ಲ, ದುಡ್ಡು ಹೊಂಟಾಯ್ತು, ಚಿಲ್ಡ್ರನೂ ಇಲ್ಲ, ಏನಪ್ಪ ಮಾಡೋದು? ಯಾಕೋ ಭಾಳ ಬೇಜಾರಾಗ್ಬಿಡ್ತು. ಎಲ್ಲೋಗೋದು? ಹೋಗ್ಬಿಟ್ಟು ಒಂದು ರೌಂಡ್ ಹೊಡ್ಕೊಂಬ ಅಂತಾನೆ, ಜೋಬಲ್ಲಿ ಒಂದು ರೂಪಾಯಿ ಇಲ್ಲ ಇಲ್ಲಿ. ಏನು ರೌಂಡ್ ಹೊಡೆಯೋದು? ಸುಮ್ಮನೆ ಆ ಕಡೆ ಈ ಕಡೆ ತಿರುಗ್ಬಿಟ್ಟು ಬ್ಯಾಂಕ್ ಮುಂದೆ ಪಾರ್ಕಲ್ಲಿ ಪಕ್ಕದಲ್ಲಿ ಬೆಂಚ್ ಕಾಲು ಹಾಕಿರ್ತಾರಲ್ಲ, ಕೂತಿದ್ದೆ. 11 ಗಂಟೆ ಆಗೋದೇ ನೋಡ್ತಿದ್ದೆ. 11 ಗಂಟೆ 5 ನಿಮಿಷ ಮುಂಚೆ ಎಲ್ಲ ನೋಡ್ತಾ ಇದ್ದೆ, ಬ್ಯಾಂಕ್ ಕಡೆಗೆ ನೋಡ್ತಾ ಇದ್ದೆ, ಎಲ್ಲ ಖಾಲಿ ಆದರು. ಬ್ಯಾಂಕ್ಗೆ ಹೋದೆ. ನನಗೆ ಯಾವ ಆಸೆನೂ ಇಲ್ಲ, ದುಡ್ಡು ಬರುತ್ತೆ ಅನ್ನೋ ಆಸೆ ಇಲ್ಲ. ಅವ್ನು ಏನು ರೀಸನ್ ಹೇಳ್ತಾನೆ ಅಂತ ಕೇಳಕ್ಕೆ ಹೋದೆ. ಲೆಕ್ಕ ಹಾಕೊಳ್ರಿ ನೀವು. ಹೋದೆ, ಹೋದ ತಕ್ಷಣ ಮ್ಯಾನೇಜರು ಈ ಕ್ಯಾಶಿಯರ್ ಇಬ್ಬರಿದ್ರು, ಮಿಗ್ದವರೆಲ್ಲ ಅವರು ಹೊರಟೋಗಿದ್ರು. ಏನು ಎಲ್ಲ ಪ್ಲೀಸ್ ಕಮ್ ಅಂತ ಭಾಳ ಆತ್ಮೀಯತೆಯಿಂದ ಬಾಗಿಲು ತೆಗೆದು ಕರ್ಕೊಂಡು ಹೋದ. ಮ್ಯಾನೇಜರ್ ಚೇಂಬರ್ ಕರ್ಕೊಂಡೋದ, ಹಿಂಗೆ ಕೂರಿಸ್ದ. ಸೇಮ್ ಬಹ್ರೈನ್ ಸೀನು, ಕಾವಾ ಕೊಟ್ಟ, ಅರಬಿಕ್ ಕಾಫಿ, ಖರ್ಜೂರ ಕೊಟ್ಟ. ಎರಡನ್ನೂ ಕೊಟ್ಮೇಲೆ, we are very sorry brother, ಲೆಕ್ಕ ತಪ್ಪಾಗೋಗಿತ್ತು, ತಗೊಳ್ಳಿ ನಿಮ್ಮ ಚಿಲ್ಲರೆ ಹಣ ಅಂತ 4,000 ರೂಪಾಯಿ ಕೈ ಕೊಟ್ಟ. ಒಂದು ಗಿಫ್ಟು ಅದ್ರ ಜೊತೆಗೆ, ನಮ್ಮಿಂದ ತಪ್ಪಾಗಿದೆ ಅಂಥೇಳಿ ಒಂದು ಗಿಫ್ಟ್ ಪ್ಯಾಕೆಟು, ಪೆನ್ ಸೆಟ್ಟು. ಕರ್ಗೋಗ್ಬಿಟ್ಟೆ ಕಣ್ರಿ ನಾನು, ಕರ್ಗೋಗ್ಬಿಟ್ಟೆ. ಎಲ್ಲಾದರೂ ಉಂಟೇನ್ರಿ ಇನ್ನ ನಿಮ್ಮ ಲೈಫಲ್ಲಿ ಎಲ್ಲಾದರೂ ಕೇಳಿದಿರೇನ್ರಿ ಇನ್ನ? ಚಾನ್ಸೇ. ಬ್ಯಾಂಕ್ನವರು ಕರೆದು ಕಾಫಿ ಕೊಟ್ಟು, ಖರ್ಜೂರ ಕೊಟ್ಟು, ಗಿಫ್ಟ್ ಪ್ಯಾಕೆಟ್ ಕೊಟ್ಟು ಚಿಲ್ಲರೆ ದುಡ್ಡು ವಾಪಸ್ ಕೊಡೋದು ಎಲ್ಲಾರು ಕೇಳಿದ್ದೀರ ನೀವು? ಅದಕ್ಕೂ ಸಾಕ್ಷಿ ಆಗ್ಬಿಟ್ಟೆ ನಾನು ಸೌದಿಯಲ್ಲಿ. ಸೌದಿ ಅಂದರೆ ಏನೋ ಬಿಗಿಯಾದ ಆಡಳಿತ ಅನ್ಕೊಂಡಿದ್ನಲ್ಲ, ಅಷ್ಟು ಬಿಗಿಯಾದ ಆಡಳಿತ ಇದ್ದಿದ್ದಕ್ಕೆ ಇವೆಲ್ಲ ಸಾಧ್ಯ ಅನ್ಸ್ಬಿಟ್ಟು ಅವ್ರ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗ್ಬಿಡ್ತ ನನಗೆ. ವಾಹ್ ವಾಹ್ ವಾಹ್, ಕ್ಯಾ ಬಾತ್. ಖುಷಿಲಿ ನನಗೆ ಬಾಯೇ ಬತ್ತು, ಮಾತೇ ಬರ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ. ಅವನೇ ವಾಪಸ್ ತಗೊಂಬಂದು ಬಾಗಿಲವರೆಗೆ ಬೀಳ್ಕೊಟ್ಟು, take care brother, good night. Yes sir, thank you.
ಅದು ಒಂಥರ ಮತ್ತು ಇಡೀ ರಾತ್ರಿ ಕಣ್ಣಲ್ಲಿ ಏನು ಹಿಂಗೂ ಉಂಟಾ ಜೀವನ, ಹಿಂಗೂ ಇರುತ್ತಾ ಜೀವನ ಅನ್ಸ್ಬಿಡ್ತೀರಿ. ಮನುಷ್ಯ ತನ್ನ ಗುಣಗಳಿಂದ ಔನ್ನತ್ಯವನ್ನು ಸಾಧಿಸ್ತಾನೆ ಅನ್ನೋದೆಷ್ಟು ಸತ್ಯ ನೋಡಿ. ಮನುಷ್ಯ ತನ್ನ ಗುಣಗಳಿಂದ ಔನ್ನತ್ಯವನ್ನು ಸಾಧಿಸ್ತಾನೆ ಅಂತ ಗುಣಗಳನ್ನು ಅವತ್ತು ನಾನು ಕಣ್ಣಾರೆ ಕಂಡೆ, ಸಾಕ್ಷಿಯಾದೆ. ಎಂಥ ವಿವೇಚನೆ, ಎಂಥ ಸಂಯಮ, ಎಂಥ ಸನ್ನಡತೆ. ಅವ್ರ ಮೇಲಿದ್ದಿದ್ದ ಗೌರವ ಜಾಸ್ತಿ ಆಯ್ತು ರೀ. ಅವ್ರ ಮೇಲಿದ್ದಿದ್ದ ಗೌರವ ಜಾಸ್ತಿ ಆಯಿತು, ಭಾಳ ಖುಷಿ ಆಯಿತು. ಹೀಗೆ ದಿನಗಳು ಕಳೀತಾ ಇತ್ತು. ಮತ್ತೊಂದು ರೋಚಕ ಕ್ಷಣಕ್ಕೆ ಈ ಸೌದಿ ಅರೇಬಿಯಾ ಸಾಕ್ಷಿ ಆಯಿತು. ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ, ಎರಡು ಕಾರ್ಗೆ ಆಕ್ಸಿಡೆಂಟ್ ಆಯಿತು. ಅಫ್ಕೋರ್ಸ್ ಎಲ್ಲ ದೇಶಗಳಲ್ಲಾದಂಗೆ ಅಲ್ಲೂ ಕಾರ್ ಆಕ್ಸಿಡೆಂಟ್ ಆಗ್ತವೆ. ಆಯಿತು. ಅಲ್ಲಿ ವಿಶೇಷ ಏನು ಗೊತ್ತಾ? ಈ ಕಾರ್ ಆಕ್ಸಿಡೆಂಟ್ ಆದ ತಕ್ಷಣ ನಮ್ಮ ನಾಗಪಟ್ಟಿನಂ ಡ್ರೈವರ್ ಗಾಡಿ ಸೈಡ್ಗೆ ಹಾಕ್ತಾ, ಇಲ್ಲ ತೋರಿಸ್ತೀನಿ ಬಾ ನಿನಗೆ ಅಂತ. ಆಕ್ಸಿಡೆಂಟ್ ಹೇಗಿರುತ್ತೆ ಸೌದಿ ಅರೇಬಿಯಾ ಗಲ್ಫ್ ರಾಷ್ಟ್ರಗಳಲ್ಲಿ ಅಂತಂದರೆ, ಆಕ್ಸಿಡೆಂಟ್ ಆದ ತಕ್ಷಣ ಇಲ್ಲಿ ಥರ ಸಂಸ್ಕೃತ ಇಡೀ ವಂಶದವ್ರನ್ನೆಲ್ಲ ಕರಿತೀವಲ್ಲ, ಅವೆಲ್ಲ ಆ ಸೀನೇ ಇಲ್ಲ, ಆ ಸೀನೇ ಇಲ್ಲ ಅಲ್ಲಿ. ಒಬ್ಬೊಬ್ಬರದು ಎಂತೆಂಥ ಕಾರ್ ರೀ, ಕೋಟ್ಯಾಂತರ ರೂಪಾಯಿ ಕಾರ್ ಕಣ್ರಿ. ಹಾಂ, ಆಕ್ಸಿಡೆಂಟ್ ಆದ ತಕ್ಷಣ ಯಾರದೇ ತಪ್ಪಿರಲಿ, ಇಬ್ಬರು ಕಾರಿಂದ ಇಳಿತಾರೆ, ಅವ್ರದ್ದೆಲ್ಲ ಸರಿ ಮಾಡ್ಕೊಂಡು ಸಲಾಮ್ ಅಲೈಕುಮ್ ಸಲಾಮ್ ಅಲೈಕುಮ್, ಕೇಫ್ ಹಾಲಕ್, ಅಲ್ಹಮ್ದುಲಿಲ್ಲಾ, I am fine, you are fine, ಏನು ಪೆಟ್ಟಾಗ್ಲಿಲ್ವಾ ಅಂತ ಇಬ್ಬರು ಒಬ್ರನ್ನೊಬ್ರು ವಿಚಾರಿಸ್ಕೊಳ್ತಾರೆ. ಆದಮೇಲೆ ಇಬ್ಬರಲ್ಲಿ ಒಬ್ಬ ಫೋನ್ ತೆಗೆದು ಪೊಲೀಸಿಗೆ ಫೋನ್ ಮಾಡ್ತಾನೆ. ವಿತಿನ್ ನೋ ಟೈಮ್ ಒಂದು 5-10 ನಿಮಿಷನೇ ವಿ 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 ಅಂತ ಪೊಲೀಸ್ದು ಜೀಪ್, ಸಾರಿ ಪೊಲೀಸ್ ಬೈಕ್ ಬರುತ್ತೆ. ಬೈಕಲ್ಲಿ ಬರ್ತಾರೆ ಪೊಲೀಸು. ಅವನು ಇಬ್ಬರಿಗೂ ಸಲಾಮ್ ಅಲೈಕುಮ್. ಆಸಿಫ್ ಅವ್ರು 3 ಜನ ಫ್ರೆಂಡ್ಸ್ ಥರ. ಹಾಂ, ಏನಾಯಿತು ಬ್ರದರ್? ಹಾಂ, ಓಕೆ ಓಕೆ ಅಂತ ಎಲ್ಲ ಇಬ್ಬರನ್ನು ನೋಡ್ತಾನೆ. ಏನು ಬೈಯೋದಾಗಲಿ ಸಿಡ್ಕೋದಾಗಲಿ ಟ್ರಾಫಿಕ್ ಜಾಮ್ ಆಯಿತು, ಏನೂ ಇಲ್ಲ. ಇಬ್ಬರಿಗೂ ಒಂದೊಂದು ಚೀಟಿ ಬರ್ಕೊಡ್ತಾನೆ. ಚೀಟಿ ಅಂದ್ರೇನು? ಅದು licence to get your car repaired. ಆ ಚೀಟಿ ತೋರಿಸದೇ ಇದ್ರೆ ಇಡೀ ದೇಶದಲ್ಲಿ ಯಾರು ನಿಮ್ಮ ಕಾರ್ ರಿಪೇರಿ ಮಾಡಲ್ಲ ರೀ. ನೀನು ಹಿಟ್ ಅಂಡ್ ರನ್ ಮಾಡಂಗೇ ಇಲ್ಲ, ಅಲ್ಲಿ ನೇಣಿಗೆ ಹಾಕ್ಬಿಡ್ತಾರೆ. ಹಿಟ್ ಮಾಡಿದ್ರು ಸುಮ್ಮನೆ ನಿಂತಿರ್ಬೇಕು ಹಿಟ್ಟಂಗೆ. ಚೀಟಿ ಇಸ್ಕೋಬೇಕು, ಅದನ್ನ ತಗೊಂಡು ನೀನು ಯಾವ ಗ್ಯಾರೇಜ್ ಎಲ್ಲಾರು ರಿಪೇರಿ ಮಾಡಿಸ್ಕೋಬೋದು. ಹೆಂಗೆ? ಇನ್ನೊಂದು ಮಜಾ ಗೊತ್ತಾ? ಗುದ್ದುದವನ್ಗೆ 50 ರೂಪಾಯಿ ಫೈನು, ಗುದ್ದಿಸ್ಕೊಂಡವನ್ಗೂ 25 ರೂಪಾಯಿ ಫೈನು. ಇಬ್ರು ಕಟ್ಟಬೇಕು ಅಲ್ಲಿ ಸರ್ಕಾರದ ದುಡ್ಡು. ಗುದ್ದುದವನು ಗುದ್ದಿಸ್ಕೊಂಡವನು ಫೈನ್ ಕಟ್ಬಿಟ್ಟು, ಫೈನ್ ಯಾವಾಗಲಾದ್ರು ಕಟ್ಬೋದು, ಅದೇನೋ 15 ದಿವಸ ಟೈಮ್ what ever the ಕಾನೂನು ಸೇಸ್ ಕಟ್ತಾರೆ. ಈ ಚೀಟಿ ಭಾಳ ಇಂಪಾರ್ಟೆಂಟ್ ಅವ್ರಿಗೆ, ಪೊಲೀಸ್ ಚೀಟಿ. ಅದು ತೋರಿಸಿದ್ರೆ ನಿಮ್ಮ ಕಾರ್ನ ಗ್ಯಾರೇಜ್ ಒಳಗೆ ಬಿಟ್ಕೊಳ್ಳೋದವರು. ಕಾನೂನನ್ನು ಬಿಗಿ, ಕಾನೂನಿನ ಪಾಲನೆ, ಜನರ ಮೈಂಡ್ ಸೆಟ್ಟು ನೋಡಬೇಕು ಅಂದ್ರೆ ನೀವು ಸೌದಿಗೆ ಹೋಗಿ ಇರಬೇಕು.
ಅದು ಕಾನೂನು ಅಂದರೆ. ನಾನು ಬೆಕ್ಕಸು ಬೆರಗಾಗಿ ನೋಡ್ತಾ ಇದ್ದೇನೆ ಇದನ್ನೆಲ್ಲ. ಅಕ್ಷರಶಃ ನನ್ನ ಬಾಯಿಂದ ಪದಗಳೇ ಇಲ್ಲ, ನಾನು ನೋಡ್ತಾ ಇದ್ದೆ ಇದನ್ನೆಲ್ಲ. ಯಾಕೆ ನಮ್ಮ ಜನ 2 ವರ್ಷಕ್ಕೆ ಹೋದವರು 20 ವರ್ಷ ಬರೋಕ್ಕಿಲ್ಲ ಅಂದರೆ ಇಂಥವೇ. ಯಾರು ಬರ್ತಾರೆ? ಇಷ್ಟೆಲ್ಲ ಆಗ್ಬೇಕಾದ್ರೆ ಇನ್ನೊಂದು ರೋಚಕ, ನನ್ನ ಹೃದಯಕ್ಕೆ ಹತ್ತಿರವಾದಂಥದ್ದೊಂದು ಸೀನ್ ನಡೆದೋಯ್ತು ರೀ. ನಾಳೆ ಹೇಳ್ತೀನಿ ಅದನ್ನ.